ರಾತ್ರಿ ಹೊತ್ತು ಕಳ್ಳರಂತೆ ನುಗ್ಗಿ ಕಾಡು ಪ್ರಾಣಿಗಳಂತೆ ನುಗ್ಗುತ್ತಿರುವ ಅರಣ್ಯಾಧಿಕಾರಿಗಳಿಗೆ ಅರಣ್ಯಾಧಿಕಾರಿಗಳಿಗೆ ಏನ್ ಕೆಲ್ಸ? ಧಿಕ್ಕಾರ, ಧಿಕ್ಕಾರ, ಅರಣ್ಯಾಧಿಕಾರಿಗಳಿಗೆ ಧಿಕ್ಕಾರ, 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 ಡಿಎಫ್ಒ ಮೇಡಮ್ಗೆ ಧಿಕ್ಕಾರ, ಸಿಕ್ಕಲಿಗಾರ್ಗೆ, ಕೋಲಾರ ಜಿಲ್ಲಾ ಅರಣ್ಯಾಧಿಕಾರಿಗಳಿಗೆ, ಡಿಎಫ್ಒ ಸರೀನಾ ಸಿಕ್ಕಲಿಗಾರ್ಗೆ, ಅರಣ್ಯಾಧಿಕಾರಿಗಳಿಗೆ, ಎಸ್ ಎಫ್ ಮಹೇಶ್ ಅವ್ರಿಗೆ, ಡಿಎಫ್ಒ ಸರೀನಾ ಅವ್ರಿಗೆ,
ಅರಣ್ಯ ಸಚಿವರು ಈಶ್ವರ್ ಖಂಡ್ರೆಗೆ, ಅರಣ್ಯ ಸಚಿವರು ಈಶ್ವರ್ ಖಂಡ್ರೆಗೆ.
ರೈತ ವಿರೋಧಿ ಈಶ್ವರ್ ಖಂಡ್ರೆ ಅವ್ರಿಗೆ, ಈಶ್ವರ್ ಖಂಡ್ರೆ ಅವ್ರಿಗೆ, ಗೂಂಡಾ ಅರಣ್ಯಾಧಿಕಾರಿಗಳಿಗೆ,
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಸಿಕ್ಕಲಿಗಾರ್ಗೆ, ಜಿಲ್ಲಾ ಅರಣ್ಯಾಧಿಕಾರಿ ಸರೀನಾ ಅವ್ರಿಗೆ, ಈಶ್ವರ್ ಖಂಡ್ರೆ ಅವ್ರಿಗೆ, ಕಳ್ಳ ಅರಣ್ಯಾಧಿಕಾರಿಗಳಿಗೆ, ಗೂಂಡಾ ಅರಣ್ಯಾಧಿಕಾರಿಗಳಿಗೆ,
ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ,
ಅಧಿಕಾರಿಗಳಿಗೆ, ಗೂಂಡಾವರ್ತನೆ ತೋಡಿ ತೋರುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ನಾಚಿಕೆಗೇಡು ಸರ್ಕಾರಕ್ಕೆ, ಅವರಿಗೆ, ಕಳ್ಳ ಅರಣ್ಯಾಧಿಕಾರಿಗಳಿಗೆ, ಕಳ್ಳಿ ಸರೀನಾ ಸಿಕ್ಕಲಿಗಾರ್ಗೆ, ಕಳ್ಳ ಎಸ್ ಎಫ್ ಮಹೇಶ್ಗೆ, ಗೂಂಡಾ ಡಿ ಎಫ್ ಒ ಸರೀನಾಗೆ, ರೈತ ವಿರೋಧಿ ಅರಣ್ಯಾಧಿಕಾರಿಗಳಿಗೆ, ಗೂಂಡಾ ವರ್ತನೆ ತೋರುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ಸರೀನಾ ಸಿಕ್ಕಲಿಗಾರ್ಗೆ. ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತಂದ್ರೆ ಸುಮಾರು ಹತ್ತು ಸಾವಿರ ಎಕರೆನ ಅರಣ್ಯಾಧಿಕಾರಿಗಳು ಕಾನೂನು ವಿರುದ್ಧ ರೈತರಿಗೆ ಮಂಜೂರಾಗಿರುವಂಥ ಗೋಮಾಳದಲ್ಲಿರುವಂಥ ಭೂಮಿನ ಕಸ್ಯು ಕಸಿದು ಎಲ್ಲವರೆಗೂ ಹೋರಾಟ.
ಹೋರಾಟ ಅರಣ್ಯ ಅಧಿಕಾರಿಗಳಿಗೆ
ಎಲ್ಲವರೆಗೂ ಹೋರಾಟ. ಧಿಕ್ಕಾರ, ಧಿಕ್ಕಾರ,
ಅರಣ್ಯ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ. ಒಂದ್ ಮೂರ್ನಾಲ್ಕು ದಿವಸದಿಂದ ಜಿಲ್ಲಾ ಅರಣ್ಯಾಧಿಕಾರಿಗಳಾದಂತ ಸರೀನಾರವರು ಒಂದು ಪ್ರೆಸ್ ಮೀಟ್ ಕರೆದಿದ್ದಾರೆ. ಈಗಾಗಲೇ ಮೂರ್ ಸಾವಿರ ಎಕರೆ ಭೂಮಿನ, ಗೋಮಾಳದಲ್ಲಿರುವಂತ ಭೂಮಿನ ತಮ್ಮ ವಶಕ್ಕೆ ಪಡ್ಕೊಂಡಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಅಂದ್ರೆ ಮೂರ್ ಸಾವಿರ ಎಕರೆ ಭೂಮಿ ರೈತರಿಂದ ಪಡ್ಕೊಂಡಿದೀವಿ, ಅವರು ಕಾನೂನು ಬಾಹಿರವಾಗಿ ಅರಣ್ಯ ಇಲಾಖೆ ಜಮೀನಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಎಲ್ಲಾ ರೈತರು ಗೋಮಾಳದಲ್ಲಿ ಕಾನೂನು ಪ್ರಕಾರ ಅಧಿಕೃತವಾಗಿ ಸಾಗುವಳಿ ಚೀಟಿ ಪಡೆದು ಸುಮಾರು ಐವತ್ತರಿಂದ ನೂರು ವರ್ಷಗಳಿಂದ ಉಳುಮೆ ಮಾಡ್ತಾ ಇರುವಂತ ಭೂಮಿ ಮೇಲೆ ಇವ್ರು ಕಣ್ಬಿದ್ದಿದೆ. ಅರಣ್ಯಾಧಿಕಾರಿಗಳಿಗೆ ಗೋಮಾಳದಲ್ಲಿ ಏನ್ ಕೆಲಸ ಅಂತ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀರಿ. ಅರಣ್ಯಾಧಿಕಾರಿಗಳಿಗೆ ಅರಣ್ಯ ಭೂಮಿ ಅಂತ ಈ ಜಿಲ್ಲೆಯಲ್ಲಿ ಏನಾದ್ರೂ ಇದ್ರೆ ಅದನ್ನ ಅವ್ರು ಕಾಪಾಡ್ಲಿ, ಅರಣ್ಯ ಸಾರ್ವಜನಿಕರಿಗೂ ಬೇಕು. ಇವತ್ತೇನಾಗಿದೆ, ಇಲ್ಲಿ ವೆಲ್ಫೇರ್ ಸ್ಟೇಟ್ ಹೋಗ್ಬಿಟ್ಟು ಪೊಲೀಸ್ ಸ್ಟೇಟ್ ಆಗಿ ಪರಿವರ್ತನೆ ಆಗಿದೆ ಕೋಲಾರ ಅರಣ್ಯಾಧಿಕಾರಿಗಳಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ. ಏನ್ ವೆಲ್ಫೇರ್ ಮಾಡ್ತಾ ಇದ್ದಾರೆ? ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳೆದ್ರೂನು ರೈತರು ಭೂಮಿ, ತಮ್ಮ ಭೂಮಿನ ತಾವು ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಇನ್ನ ಉಳಿಗಮಾನ್ಯ ಪದ್ಧತಿಯಲ್ಲೇ ಇದ್ದಾರೆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಸರ್ಕಾರನೇ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಅವ್ರಿಗೆ ಯಾವುದೇ ಪರ್ಯಾಯ ವ್ಯವಸ್ಥೆ ಮಾಡದೆ ರಾತ್ರೋರಾತ್ರಿ ಅರಣ್ಯಾಧಿಕಾರಿಗಳು ಭೂಮಿನ ಕಸ್ಕೊಳ್ತಾ ಇದ್ದಾರೆ. ಇದು ಯಾವ ನ್ಯಾಯ? ರೈತರು ದಂಗೆ ಹೇಳುವಂತ ದಿನ ದೂರ ಇಲ್ಲ. ಇವತ್ತು ನಾವು ಬೇರೆ ಬೇರೆ ದೇಶಗಳಲ್ಲಿ ನೋಡಿದೀವಿ. ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲಿ ಹತ್ತು ಸಾವಿರ ಎಕರೆ ಭೂಮಿನೇನಾದ್ರೂ ಕಸ್ಕೊಳ್ಬೇಕು ಕಾನೂನು ಬಾಹಿರವಾಗಿ ಅನ್ನುವಂತ ಪರಿಸ್ಥಿತಿ ಬಂದಿದ್ದೇ ಆದಲ್ಲಿ ಸುಮಾರು ಹತ್ತು ಸಾವಿರ ಕುಟುಂಬಗಳು ಬೀದಿಗೆ ಬರುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ನಾವು ಅದನ್ನ ತಡಿಬೇಕು ಅಂತ ಹೇಳಿ ಇವತ್ತು ನಾವು ಭಿಕ್ಷೆ ಬೇಡೋದ್ರ ಮುಖಾಂತರ ರೈತನೆಲ್ಲಾನು ಹೊರಗಟ್ಟಿದ್ದಾರೆ. ಆಲ್ರೆಡಿ ಮೂರ್ ಸಾವಿರ ಎಕರೆ ತಗೊಂಡಿದ್ದೀನಿ ಅಂತ ಹೆಮ್ಮೆಯಿಂದ ಎದೆ ತಟ್ಕೋತಾ ಇದ್ದಾರೆ. ಅವ್ರಿಗೆ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಸಹಾಯ ಮಾಡ್ತಾ ಇದ್ದಾರೆ, ಬೇರೆ ವಿಧಿ ಇಲ್ಲ. ಕಾರಣ ಏನು ಅಂತ ಗೊತ್ತಿಲ್ಲ. ಇನ್ನು ಪೊಲೀಸ್ ಸ್ಟೇಟೇ ಕೋಲಾರ ಜಿಲ್ಲೆಯಲ್ಲಿ ಇದೆ ಅಂತ ಅನಿಸ್ತಾ ಇದೆ, ವೆಲ್ಫೇರ್ ಸ್ಟೇಟ್ಗೆ ಬಂದಿಲ್ಲ ಅಂತ ಅನಿಸ್ತಾ ಇದೆ. ಇವತ್ತು ನಾವು ಮನವಿ ಮಾಡ್ತಾ ಇದ್ದೀರಿ ಸರ್ಕಾರಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ, ದಯವಿಟ್ಟು ಭಿಕ್ಷೆ ಬೇಡೋದನ್ನ ತಪ್ಪಿಸಿ, ರೈತರ ಭೂಮಿನ ವಾಪಸ್ ಕೊಡಿಸಿ, ಅರಣ್ಯಾಧಿಕಾರಿಗಳನ್ನ ರೈತರ ಭೂಮಿಯಲ್ಲಿ ಕಾನೂನು ಬಾಹಿರವಾಗಿ ಹೋಗಿ ತಗೊಳ್ಳೋದಕ್ಕೆ ಅವಕಾಶ ಮಾಡದೇ ಇರೋ ತರ ಕಟ್ಟುನಿಟ್ಟಾಗಿ ತಾಕೀತು ಮಾಡಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ನಾವು ಮನವಿ ಸಲ್ಲಿಸ್ತಾ ಇದ್ದೀರಿ. ಕ್ರಮ ಜರುಗಿಸ್ತಾರೆ ಅಂತ ಭರವಸೆ ಇದೆ. ನಾಳೆ ಕೆ ಡಿ ಪಿ ಸಭೆ ಇದೆ, ಕೆ ಡಿ ಪಿ ಸಭೆಗೂ ಸಹ ನಾವು ಮುತ್ತಿಗೆ ಹಾಕೋದ್ರಲ್ಲಿದ್ದೀವಿ. ರೈತರು ಸಹ ನಾಳೆ ಮುತ್ತಿಗೆ ಹಾಕ್ತಾರೆ. ಇಂಟೆಲಿಜೆನ್ಸ್ ಅವ್ರಿಗೆ ಗೊತ್ತಿರುತ್ತೆ, ಸುಮಾರು ಸಾವಿರಾರು ಜನ ರೈತರು ಬರುವಂತ ಸಾಧ್ಯತೆಗಳಿದೆ. ಅದಕ್ಕೆ ಸಿದ್ಧರಾಗಿರ್ಲಿ ನಾಳೆ ಕಾರ್ಯಕ್ರಮಕ್ಕೆ ಅಂತ ಹೇಳ್ತಾ ನಮ್ಮ ಅಹವಾಲನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೆಚ್ಚುವರಿ ಅಡಿಷನಲ್ ಡಿ ಸಿ ಅವರಿಗೆ ಕೊಡ್ತಾ ಇದ್ದೀವಿ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಹೇಳಿ
ಇದನ್ನ S I T meeting clear ಮಾಡ್ಬೇಕಂತ ಸರ್ಕ್ಯುಲರ್ ಬಂದಿದೆ ಸರ್ಕಾರದಿಂದ.
ಒಂದು ವೇಳೆ ರೈತರಿಗೆ ರೈತರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ ಬೇರೆ ಭೂಮಿ ಕೊಡಿ.
ಸೊ ಹಾಗಾಗಿ ಶೋರ್.
ನೀವು ಸಾಗುವಳಿ ಚೀಟಿ ನೀವೇ ಕೊಟ್ಟಿದ್ದೀರಿ. ನಿಮ್ ಸಾಗುವಳಿ ಚೀಟಿ ನೀವು ಅನ್ನ ತಿನ್ನಿ ಅಂತ ತಟ್ಟೆಯಲ್ಲಿ ಕೊಟ್ಬಿಟ್ಟು ಕುತ್ತಿಗೆಗೆ ನೇಣು ಹಾಕಿದ್ರೆ ರೈತ ಏನಾಗ್ಬೇಕು? ಆಮೇಲೆ ಹತ್ತು ಸಾವಿರ ಎಕರೆ ಅಂದ್ರೆ ಇವತ್ತು ಹತ್ತು ಸಾವಿರ ಕುಟುಂಬ ಅಂತ ತಿಳ್ಕೊಬೇಕು. ಒಂದ್ ಕುಟುಂಬದಲ್ಲಿ ನಾಲ್ಕೈದು ಜನ ಇರ್ತಾರೆ. ನನ್ನ ಪ್ರಕಾರ ಹತ್ತು ಸಾವಿರ ಎಕರೆ ಭೂಮಿಯಲ್ಲಿ ಒಂದು ಆರರಿಂದ ಎಂಟು ಸಾವಿರ ಎಕರೆ ಭೂಮಿ ದಲಿತರದಿರುತ್ತೆ. ದಲಿತರ ಭೂಮಿನ ಕಸ್ಕೊಂಡ್ಬಿಟ್ರೆ, ದಲಿತರಿಗೇನೆ ಭೂಮಿ ಕೊಟ್ಟಿರ್ತಾರೆ ಗೋಮಾಳದಲ್ಲಿ ಜಾಸ್ತಿ. ಆ ಭೂಮಿನ ಇವರು ಕಸ್ಕೊಳ್ಳೋದಾದ್ರೆ ಅವ್ರು ಹೆಂಗ್ ಬದುಕಬೇಕು?
ಇಲ್ಲ, ಡಿ ಸರ್ ಹೇಳಿದ್ರೆ ಪರಿಶೀಲಿಸಿ ನಾವು ಕ್ರಮ ತಗೊಳ್ಬೇಕು, ಆ ಥರ ಯಾವ್ದು ಮಾಡ್ಬಾರ್ದು ಅಂತ. ಸೊ ಎಸ್, ಈಗ ಎಸ್ I T team ಒಂದು ಮಾಡಿದೆ.
ಆ ಹತ್ರ ಹತ್ರವಾಗಿ ಅರ್ಧ ರಾತ್ರಿಯಲ್ಲಿ ಹೋಗಿ ಜಮೀನ್ ಕಿತ್ಕೋತಾರಲ್ಲ madam.
ಅದ್ರ ಪ್ರಕಾರ ನೈಂಟೀಸ್ ಏಯ್ಟೀಸ್ ಅಲ್ಲಿ ಏನ್ ಮಾಡಿದ್ರೆ ಅದನ್ನ ಮೀಟಿಂಗ್ ಇಟ್ಬಿಟ್ಟು ಕ್ರಮ ವಹಿಸ್ಬೇಕಂತ ಸರ್ ಅವ್ರು ಹೇಳಿದ್ದಾರೆ.
ಆಯ್ತು,
ಈಗ ಮೇಡಮ್, ನಾಳೆ ಹೆಂಗೂ K K D P meeting ಇದೆಯಲ್ಲ, ಇವತ್ತು ಹೋಗ್ತೀರಲ್ಲ ಮೇಡಮ್, ನೀವು ಈಗ ನಿಮಗೆ ಸ್ಪಂದನೆ ಮಾಡ್ದಿರೋದು ಕೂಡ ಪ್ರಸ್ತಾಪ ಮಾಡಿ, ಅದ್ರ ಮುಂದೆ ಗೊತ್ತಾಗ್ಲಿ, ಮಿನಿಸ್ಟರ್ಗೂ
ಎಸ್, ಇಲ್ಲ, ಅವ್ರು ಈಗ ಫೋನ್ ಮಾಡಿದ್ರು, ಹೈಕೋರ್ಟ್
ಈಗ ತಮ್ಮ
ಗೊತ್ತಾಗ್ಲಿ ನಿಮ್ಮ
ಅಲ್ಲಿ ಇದ್ದೀನಿ ಅಂತ.
ಫೋನ್ ಎತ್ತಲ್ಲ ಅಂತಾರೆ ಅವರು.
ಹಾ ಅದನ್ನು ಅಲ್ಲಿ ಪ್ರಸ್ತಾಪ ಮಾಡಿ.
ತಮ್ಮ ಫೋನ್ ಎತ್ತಿಲ್ಲ ಅಂದ್ರೆ
ಇಲ್ಲ, ಈಗ ಜಸ್ಟ್ ಅವರೇ ಮಾಡಿದ್ರು.
ಹಾ,
ಇವ್ರನ್ನ ಕೇಳಿ, ಇವ್ರು ಬಂದಾಗ ನಾನು ಸ್ಪೀಕರ್ ಆನ್ ಮಾಡಿನೇ ಮಾತಾಡ್
ಫೋನ್ ಮಾಡಿ.
ಏನ್ ಹೇಳಿದ್ರು ಮೇಡಮ್?
ಹೈಕೋರ್ಟ್ ಅಲ್ಲಿ ಮೇಡಮ್ ಮಿನಿಸ್ಟರ್ ಹತ್ರ ಮಾತಾಡ್ತಿದ್ದೆ, ಹಾಗಾಗಿ ನಿಮ್ದು ಲಿಫ್ಟ್ ಮಾಡಿಲ್ಲ ಅಂದ್ರು. ಸೊ ಬರ್ಬೇಕು ನಾನು ಅಂತ ಹೇಳಿದಕ್ಕೆ ಈಗ ಹೈಕೋರ್ಟ್ ಅಲ್ಲಿ ಇದ್ದೀನಿ ಅಂತ ಹೇಳಿ ಹೇಳಿದ್ರು.
ಏನೋ ರೀಸನ್ ಹೇಳೇ ಹೇಳ್ತಾರೆ ಅಂತ ನಮಗೂ ಗೊತ್ತಿತ್ತದು.
ಅದು ನಿಮ್ಗೆ Yes sure.
ನಾಳೆ K D P meeting ಅಲ್ಲಿ ಮೇಡಮ್ ಇದಕ್ಕೊಂದು ಪರ್ಯಾಯ ಕ್ರಮ ನೀವು ತಗೊಳ್ಳೇಬೇಕು.
ಹಾ
ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಇರ್ಬೋದು, ಡಿ ಎಫ್ ಒ ಕಚೇರಿ ಇರ್ಬೋದು, ಮಿನಿಸ್ಟರ್ ಮನೆ ಇರ್ಬೋದು, ಸಿ ಎಂ ಮನೆ ಇರ್ಬೋದು, ಇಲ್ಲ ವಿಧಾನಸೌಧ ಇರ್ಬೋದು, ಮುತ್ತಿಗೆ ಹಾಕೋದಂತೂ ನೊಂದ ರೈತರು ನಿಂತ್ಕೊಂಡು ಮುತ್ತಿಗೆ ಹಾಕೋದಂತೂ ನಮ್ಮ ಪಕ್ಷ ಪಕ್ಷದಿಂದ ಇದಂತೂ ನಿಜ.
ಹಾ
ಕೆ ಡಿ ಪಿ ಇದೆ ಅಂತಾನೆ ಇವತ್ತು ಪ್ಲಾನ್ ಮಾಡಿದೀವಿ. ಇವತ್ತು ಮುಂದೆ ನೋಡ್ಕೊಂಡು ತಾವೇನಾದ್ರೂ ಅವ್ರಿಗೆ ಬುದ್ಧಿ ಹೇಳಿಲ್ಲ ಅಂತ ಪಕ್ಷದಲ್ಲಿ ಅವ್ರನ್ನ ಒಳಗಡೆ ಹೋಗೋದಕ್ಕೆ ಬಿಡದೇ ಇರೋ ತರ ನಾವು ಕ್ರಮ ಮಾಡ್ತೀವಿ
ಇಲ್ಲ, ಆಕ್ಚುಲಿ ನಾವು ತಹಶೀಲ್ದಾರ್ಸ್ಗೆ ಲೆಟರ್ ಬರ್ತಿದ್ವಿ, ಯಾವಾಗ ಯಾವಾಗ ಮಂಜೂರು ಅಂತ ಡೀಟೇಲ್ಸ್ ಕೊಡಿ ಇಡ್ಬೇಕಂತ. ಸೊ ಅದು ಡೀಟೇಲ್ಸ್ ಇಲ್ಲದೆ ಅವರು ಏನು ಮಾಡ್ಲಿಕ್ಕಾಗಲ್ಲ.
ಮೇಡಮ್. ಮೂವತ್ತು ವರ್ಷ ಮೂವತ್ತು ವರ್ಷ ಸರ್ಕಾರಿ ಭೂಮಿಯಲ್ಲಿ ಅವ್ನು ಇದ್ಬಿಟ್ಟ ಅಂದ್ರೆ ದಾಖಲೆ ಇರ್ಲಿ ಇಲ್ಲದೆ ಹೋಗ್ಲಿ ಅವನದೇ ಭೂಮಿ, ಅಡ್ವರ್ಸ್ ಪೊಸಿಷನ್ ಅಲ್ಲಿ ಇದ್ದಾನೆ ಅಂತ. ಅದ್ರಲ್ಲೂ ಸರ್ಕಾರಿ ಭೂಮಿಯಲ್ಲಿ ಇದ್ದಾರೆ ಅಂದ್ರೆ ಒಂದ್ ಅದೇ ಸರ್ಕಾರ ಬಂದು ಕಾನೂನು ಬಾಹಿರವಾಗಿ ಎತ್ತಾಕೋದು ಯಾವ ನ್ಯಾಯ?